ಹಾಯ್ ಅಮ್ಮ.
ನಮಸ್ಕಾರ ರೀ, ಹಾಯ್. ನಮ್ಗೆ ಯಾವಾಗಾರ ಒಂದಿಟ್ಟು ಇಡ್ಲಿ ತೊಗೊಂಬಾಯಪ್ಪ ಇದ್ರಾಗ ಅಂದ್ರೆ ಬರಾಗ, ಬೆಂಗಳೂರಿಂದ ಬರಾಗ, ಯವ್ವ ಮನ್ಯಾಗ ಉಪ್ಪಿಟ್ಟು ಮಾಡ್ಕೊಂಡ್ ತಿನ್ರಿ, ಅವಲಕ್ಕಿ ಮಾಡ್ಕೊಂಡ್ ತಿನ್ರಿ ಅಂತಾನೆ. ಇವತ್ತು ಹೆಡ್ನೀದ ವೆಡ್ಡಿಂಗ್ ಆ್ಯನಿವರ್ಸರಿ ಐತಿ. ಎಲ್ಲರೂ ಮನೆಯವ್ರಿಗೆಲ್ಲ ಇಡ್ಲಿ ತಂದಾನು, ವಡಿ ತಂದಾನು, ಅಮ್ಮ ಹೂವು ತಂದಾನು. ನೋಡ್ರಿ, ಮಕ್ಳ ಎಷ್ಟ ಆಗಲಿ ಹೆಂಡತಿ ಕಡೆನ ಭಾಳ ಒಲಿಮೆ ನೋಡ್ರಿ. ನೋಡ್ರಿ ನಮ್ಮಮ್ಮಾಗ.
ಏನು ಹೇಳ್ತೀರಿ ನೀವು ಅದಕ್ಕೆ?
ನಮ್ಮಮ್ಮಾಗ ಹೂವು ತಂದಾನು.
ರೀ, ಯಾವ ಬಂದ್ರಿ?
ಮೊದಲ ಮೊದಲ ಒಂದು ನಿಮಿಷ ತಡ್ರಿ. ಈ ಹುಡುಗಿ ಹೆಂಗೆ ಆಗ್ಯಾಳ ನೋಡ್ರಿ, ಮದ್ವೆ ಹುಡುಗಿ ಆಗ್ಯಾಳ.
ನೋಡ್ರಿ ಹೆಂಗೆ ರೆಡಿ ಮಾಡ್ಯಾರ. ಸೀರೆ ಕೊಡ್ಸ್ಯಾರ್ರಿ.
ಸೀರೆ ನನ್ನ ಮಗಳ ಗಿಫ್ಟ ನನಗೆ ಕೊಟ್ಟಿದ್ದಿತ್ತು ರೀ. ನಾ ನನ್ನ ಸೊಸೆಗಿನ್ ಹೋಗಿ ಅಲ್ಲಿ ಎಲ್ಲಿ ತರೋದು ಬೇಡ, ನಾ ತಂದ್ರೂ ಇಷ್ಟು ಗ್ರ್ಯಾಂಡ್ ಅನ್ ಸೀರೆ ತರೋಕ್ಕಾಗೋದಿಲ್ಲ ಅಂಥೇಳಿ. ಹೆಣ್ಣಿಗೆ ಸೀರೆ ಯಾಕೆ ಚಂದ?
ಅಲ್ಲಿ ನಮ್ಮ ಅಮ್ಮನ ತೋರ್ಸುಂತಾರ್ರಿ.
ನೋಡ್ರಿ, ಇನ್ನೊಂದು ಇಟ್ಟ ತಡಿ, ನಿಮ್ಮ ಅಮ್ಮನ ತೋರಿಸ್ತೀವಿ. 5 ವರ್ಷದಿಂದ ಹುಡುಗಿ ನಮ್ಮ ಮನೆಗೆ ಬರ್ಬೇಕಾರೆ ಅರ್ಧ ಅರ್ಧಂಬರ್ಧ ನಂಬಿ ಬಂದಿದ್ಲ. ಈಗ ನೋಡ್ರಿ, ನಮ್ಮನ್ನ ಪೂರ್ತಿ ಲವ್ ಮಾಡ್ತಾಳೆ. ನಮ್ಗಿಬ್ರಿಗೆ ಹಿಂಗೆ ಕಾಣ್ಬೇಕು ನೋಡ್ರಿ.
ಹೇಳ್ರಿ.
ಏನ್ರ ಹೇಳ್ರಿ.
ಏನ್ರಿ ಹೇಳಂಗಿಲ್ಲ ರೀ. ಅನುನ್ನತಿ ಒಳಗೆ ಭಾಳ ಸುಖ ಐತಿ ಎಲ್ಲರೂ.
ನಾನು ಹೂ ಮಾಡಿಸ್ಬೇಕಾರ ವಿಡಿಯೋ ಮಾಡ್ಕೊಳ್ಳೋಂತಡ್ರಿ. ಅದೇ ಪ್ರತಿ ಸಲ ಅವ್ರು ರೆಡಿ ಮಾಡ್ಬೇಕಾರ ವಿಡಿಯೋ ಮಾಡ್ಕೋಬೇಕತ್ತೀನಿ. ಗಡ್ಬಡ್ದ ಪುಟ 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 ಮಾಡಿ ಬಿಡ್ತಾರ್ರಿ ಅವ್ರು.
ನೋಡ್ರಿ, ಬೆಂಗಳೂರಿಂದ ಮನೆಗೆ ಹೋಗ್ತಾನೆ ನಾನು.
ನಿಂಗೂ ತೋರಿಸ್ಲೇವಾ? ನೀ ಚಡ್ಡಿ ಹಾಕೋ ತೋರಿಸ್ತೇನೆ.
ಇಡು, ಬರ್ಬಿ ಹಾಕೋ ಮತ್ತೆ.
ಚಡ್ಡಿ ಹಾಕೊಂಬ ತೋರಿಸ್ತೇನೆ. ಚಡ್ಡಿ ಹಾಕೋ.
ಸಾಹೇಬ್ರ, ಏನಾರ ಹೇಳ್ರಿ.
ಹರೀಶ್ ಅಕ್ಕ ಕೂಡ ಕೆಮ್ರಾವತಿ ಅಕ್ಕ, ಆಕಿ ನಿಧನ ಆದದಕ್ಕೆ ಅವಂಗ ಸ್ವಲ್ಪ ವೆಡ್ಡಿಂಗ್ ಮಾಡ್ಕೊಳಕ್ಕೆ ಬೇಜಾರೈತಿ. ನನಗಾರು ಆ ಮಗಳ ನೆನೆಸ್ಕೊಂಡ್ರೆ ಬೇಜಾರೈತಿ. ನಾವು ಶುಗರ್ ಮನುಷ್ಯರ, ಹಸು ಆಗೈತಿ. ಆಮೇಲೆ ಎಲ್ಲ ಹೇಳ. ಯವ್ವ, ಅಲ್ಲೇ ಕುಂದ್ರು.
ನಮ್ದಂತೂ ಇಂತೂ ವೀರಭದ್ರೇಶ್ವರ ಗಡ್ಚಿದ ದರ್ಶನ ಮುಗೀತ್ರಿ. ಮಗಳು ಆಟ ಆಡಾಕ್ತಾರ. ಏನು ಮಾಡತ್ತೀರಪ್ಪ ಮಗಳ?
ಎಸ್ ಅಮ್ಮ, ನಾವೆಲ್ಲ ಪೂರ್ತಿ ದೇವ್ ಗುಡಿ ಎಲ್ಲ ಸುತ್ತಾಕೊಂಡು ರೌಂಡ್ ಹಾಕೊಂಬಂದೆ, ನೀ ಬರಲಿಲ್ಲ. ಅದಕ್ಕೆ ನಾವು ನಿನ್ ಬಿಟ್ಟು ಬಂದ್ಬಿಟ್ಟಿವಿ. ಅಷ್ಟೇ ಅಷ್ಟೇ ನಮ್ಮ ಅಮ್ಮ, ಅಷ್ಟೇ ಅಷ್ಟೇ. ನೋಡ್ರಿ, ನಾಡಿನ ಜನತೆ ಮಕ್ಕಳೇ, ಅಭಿಮಾನಿ ಮಕ್ಕಳೇ, ವೆಡ್ಡಿಂಗ್ ಆನಿವರ್ಸರಿಗೆ ಬಂಗಾರ, ಬೆಳ್ಳಿ, ವಸ್ತ್ರ ಕೊಟ್ರೆ ನಮ್ಮ ಹಂಡೆ ಕೊಟ್ಟಾಳು. ಅದು ನೀರು ತುಂಬಿದ ಹಂಡೆ ಅಂತ ಸ್ವೀಕರಿಸುವೆ. ಈ ಹಂಡೆ ಹಿಂದಿನ ರಹಸ್ಯವನ್ನು ತಾಯಿ ಹೇಳುತ್ತಾಳೆ.
ಏನ ಚಲೋ ಪರ್ಸ್ಗಳ ಮದ್ವೆಯಾಗ ನನ್ನ ಮಗ ತಂದು ಕೊಟ್ಟಿದ್ದ ಪರ್ಸ್ ಅಂತ ಪರ್ಸ್ ಕಳ್ಕೊಂಡು ನಾನು ಈಗ ಒಂದು ಇವಂಗೊಂದು ಪರ್ಸ್ ತಂದೀನಿ ಗಿಫ್ಟ. ಮೆನಿ ಮೆನಿ ನಿಂದ.
ಹಾಂ, many many happy returns of the day. Thank you so much.
ಆಮ್ಯಾಗ ಆಕಿಗೆ ಸೀರೆ ಕೊಟ್ಟಿನಿ. ಸೀರೆ ಉಟ್ಕೊಂಡ ಗೊಡಚಿಗೆ ಹೋಗಿ ಬಂದ. ಒಂದು 20 ರೂಪಾಯಿ ಕೊಟ್ಟು ಟಿಕ್ಲಿ ತಂದೀವಿ. 200 ಕೊಟ್ಟ.
ನಮ್ಮ ಅವ್ವಗ ಪರಿಜ್ಞಾನ ಅನ್ನೋದಿಲ್ಲ. ನನ್ನ ಮಕ್ಳು ಮದುವೆ ಆಗಿ ಮಕ್ಳ ಹಡ್ದಾರು. ಸ್ವಲ್ಪ ಪರ್ಸ್ ತನ್ನೆ, ಟಿಕ್ಲಾ ತನ್ನೆ.
ಇಲ್ಲಿ ನೋಡ್ರಿ, 200.
ಪ್ರೀತಿ ಅದು.
200 ಕೊಟ್ಟು ಒಂದ ಇದು ಸಿದ್ದರಾಮಯ್ಯನ ರೊಕ್ಕ ಇಟ್ಕೊಂಡಿದ್ದು ನೋಡ್ರಿ. ಇದನ್ನೆಲ್ಲ ಇದನ್ನ ತಂದೀವಿ. ಯಾಕಂದ್ರೆ ಅವಂತ ತರಬಾರ್ದಂತ. ನನಗೆ ಹೆಣ್ಣು ಮಕ್ಕಳೆಲ್ಲ ಕೊಡ್ತೀನಿ, ಹೆಣ್ಣು ಮಕ್ಕಳು ನನ್ನ ಮಕ್ಳಿಗೆ ಕೊಟ್ಟು ಬಿಡ್ತೀನಿ, ತಗೋರಿ.
ಸರಿ, thanks ರೀ.
ಮಾರಿ ತಕೊಂಡ್ ಹಾಕೋದು ಸೋಪ್.
ಮತ್ತೇನಾರ ಹೇಳ್ರಿ.
ಮತ್ತೇನು ಹೇಳೋದಿಲ್ವಾ? ಏನು ಹೇಳಂಗಿಲ್ಲ. ಇವತ್ತು ಯಾರ್ಯಾರ ವೆಡ್ಡಿಂಗ್
ಆಗಳೇ ಗರಂ ಗರಂ ಆಗಿದ್ರಿ, ಕೂಲ್ ಕೂಲ್ ಮಾಡ್ಕೊಂಡ್ ಬರ್ತೀವಿ.
ಭಾಳ ಕೆಟ್ಟ ಮ್ಯಾಗ ಸಿಟ್ಟಾಗೇನ್ರಿ. ಯಾಕಂದ್ರೆ ನೋಡ್ರಿ, ರೊಕ್ಕ ಇದ್ದಾಗ ಸೇವಿಂಗ್ ಮಾಡ್ಕೊಂಡು ಇಟ್ಕೊರುವ, ಹಣ ಆಪತ್ತಿ ಬರ್ತಾವು. ಯಾಕಂದ್ರೆ ನಿಮಗಂತೂ ಯಾರು ಕೊಡೋರಿಲ್ಲ. ಅಂದ್ರೆ ಇವರು ಸಿಟ್ಟಿಗೆ ಬರ್ತಾರೆ ರೀ. ನೋಡ್ರಿ, ಕಡ್ಚನಿ ಆಪತ್ತಿಗೆ ಅತ್ತಿ ಮಾವ ಮೈದನ ಬಾವಗಳು ಯಾರು ಕೊಡೋರು ಇದ್ರೆ ಇದಾಕೈತಿ. ಎಟ್ಟ ಮಾಡಿದ್ರು ನನ್ನ ಮಕ್ಕಳು ನಾನು, ನನ್ನ ಮಕ್ಕಳು ನಾನು. ನಮಗೂ ಒಮ್ಮೆ ಬೇಜಾರು ಬರ್ತೈತೆ ರೀ. ಅದಕ್ಕೆ ನಾವು ಒಮ್ಮೆ ಬೇದ್ ಬಿಡ್ತೀವಿ ರೀ.
ಅವರ ಬೈತಾರೆ, ಅವರ ಕೂಲ್ ಹಾಕರ್ರಿ.
ಮತ್ತೆ ಏನು ಮಾಡೋದ್ರಿ? ಪಾಪ ಅವು ಪರದೇಶದವು, ಯಾರೂ ಇಲ್ರಿ ನನ್ನ ಸ್ವಸ್ಥರಿಗೆ ಇಬ್ಬರಿಗೂ. ನಾನೇ ಎಲ್ಲ, ತಾಯಿ ತಂದೆ ಅತ್ತಿ ಮಾವ.
ಇಬ್ಬರು ಕಣ್ಣಿಗೆ ಕಾಣೋ ದೇವರು.
ಏನದ?
ಟಿಕ್ಕಳಿ.
ಏನು ಚಂದ ಮಾಡ್ಯಾವ ಮಾರಿ ನೀ.
ಏನೋ ನೈಸ್ ಮಾಡ್ರಿ, ನಾ ಬರೋದಿಲ್ಲ ಈಗ. ಅಲ್ಲೆಲ್ಲೇ ವಿನಟ್ರಿಗೆ ಉಣ್ಣಾಕ ಹೋಗೋಣ ನಡ್ರಿ ಅನ್ನಕ.
ಎಲ್ಲಿಗೆ ಎಲ್ಲಿಗೆ? ವಿನಟ್ರಿ ಗಿನ್ನಟ್ರಿ ಏನಂತ?
ಎಲ್ಲೇ ವಿನಟ್ರಿಗೆ ಉಣ್ಣಾಕ ಹೋಗೋಣ ಬರ್ರಿ ಅಂತಾರ್ರಿ.
ಓಕೆ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್. ನೋಡ್ರಿ, ನಮ್ಮ ಅಕ್ಕನ ಮಗಳು ಬೇಕು ಬಂದಾಳ್ರಿ. ಒಟ್ಟು ಭಾಳ ಫಿಗರ್ ಭಾಳ ಮಸ್ತ್ ಐತಿ. ಆಕಿ ನೋಡಿದಾಗ ನನ್ನ ಹಿಂತಿ ನೋಡೋ ಮನ್ಸನ ಬರುವಲ್ತು. ಅದಕ್ಕೆ ಸ್ವಲ್ಪ ಸಸ್ಪೆನ್ಸ್ ಆಗಿ ಎಲ್ರಿ ಹಿಂದಾಕ್ಷಿ ತೋರಿಸ್ತೀನಿ ರೀ ಆಕಿನ.
ನಾ ತೋರಿಸ್ತೇನೆ ಹೇಳ್ರಿ ಹಂಗಾರೆ.
ಬಡಗಿ ಬಡಿಗಿ ಅವ್ರ ಅಮ್ಮ ಬಡಗಿ ತಂದಾಳ್ರಿ, ಬಡಗಿಲಿ ಬಡಿತೀನಿ ರೀ.
ನಮ್ಮ ಅಯ್ಯಪ್ಪ ಸ್ವಾಮಿದ ಇದ್ದಾಗೂ ಒಂದು ವಿಡಿಯೋ ಹಾಕಿದ್ದೆ. ಅವಾಗ ನಮ್ಮ ಅಕ್ಕ ಬಂಗಾರ ಗಣಪ ಕೊಟ್ಟಿದ್ಲು. ಈಗ ವೆಡ್ಡಿಂಗ್ ಆನಿವರ್ಸರಿ ಬೆಳ್ಳಿ ಗಣಪನ ಬಂಗಾರ ಮಗುನತನ ಬಂಗಾರ ಬೆಳ್ಳಿ ಅಡ್ಡ ಕೊಟ್ಟಾಳ್ರಿ. ಬಂಗಾರ ನಂಗೆ ಏನದು ಆಗಲೇ ಏನು ಡೈಲಾಗ್ ಹೊಡೆದ್ನಿಲ್ಲ?
ಬೆಳ್ಳಿ ಹಂಗೆ ಮನಸ್ಸು.
ಹಾಂ, ಬಂಗಾರ ನಂಗೆ ಮನಸ್ಸಿರಲಿ, ಬೆಳ್ಳಿ ಅಂತ ಗುಣ ಇರಲಿ ಅಂತ ಹೇಳಿ ಕೊಟ್ಟಾಳ್ರಿ ನಮ್ಮ ಅಕ್ಕ. ಐಕೆ ನೋಡ್ರಿ ನಮ್ಮ ಅಕ್ಕನ ಮಗಳು. ಅದಕ್ಕೆ ಅದೊಂದು ಫಿಕ್ಸ್ ಮಾಡ್ಕೊಂಬಿಡೋಣ ಆತನ್ರಿ. ಹುಡುಗಿ ಹಂಗೆ ಚಂದ ಐತೆ ನೋಡ್ರಿ. ಸೊ ಹುಡುಗಿ ಬಗ್ಗೆ ಅಂತ ಕಮೆಂಟ್ ಹಾಕ್ರಿ ನೀವು ಒಂಚೂರು ಲೈಟಾಗಿ. Thank you so much.
ಅಮ್ಮ.
ಈಗ ನಾಲ್ಕನೇ ತೂಕ ಕೊಡ್ಲಿಕ್ಕರೆ ಅರ್ಧ ತೊಲೆ ಅಕ್ಕಿ ಕೊಡಿಸೋದಾಕತಿ, ತಲೆ ಕೆಡಿಸ್ಕೊಬೇಡ. ಅಪ್ಪಾಗ ಬೆಳಗ್ ಬಾ ಹಿಂಗೆ. ಈ ಅಪ್ಪಾಗ ಬೆಳಗ್ ಬಾ, ಬಾ ಬೆಳಗ್ ಬಾ, ಬೆಳಗ್ ಬಾ, ಬೆಳಗ್. ಹಿಡ್ಕೊ ಇದನ್ನ.
ಹಿಡ್ಕೊ, ಹಿಡ್ಕೊ ಅದು.
ಇನ್ನು ಹಿಡ್ಕೊ ಇದನ್ನ. ಹುಟ್ಟು ಹಬ್ಬದ ಶುಭಾಶಯಗಳು, ಹುಟ್ಟು ಹಬ್ಬದ ಶುಭಾಶಯಗಳು. ಹಿಂಗೆ ಮಾಡಿ, ಹಿಂಗೆ ಮಾಡಿ.
ಹಚ್ಚ ಮನೆ ಹಚ್ಚ.
ನೀ ಹಚ್ಚು, ಹಚ್ಚು.
ತರ.
ಏ, ಊದ್ಬಾರ್ದು.